ತನು ಮನ ಧನದಿಂದ ಈ ಶ್ರವಣ ಮಾಸದ ನಿಮಿತ್ತಕ್ಕಾಗಿ ಈ ಸಬತಾ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿರಿ.
ಹೌದು ಹೌದು.
ಇಂದಿನ ದಿವಸ ಜಾಗರಣ ಕಾರ್ಯಕ್ರಮದಿದು.
ಹಾ ಹಾ.
ನಾವು ನೀವೆಲ್ಲ ಆ ಭಗವಂತನ ಚಿಂತನೆ ಮಾಡಿ ಆ ಭಗವಂತನ ಪೌಳಿ ಒಳಗೆ ಕೂತು ನಾವು ಸೇವಾ ಕೇಳಿದೆವಂದ್ರೆ ಏನಾಗ್ತದ್ರಿ ಅಂತ ಕೇಳಿದ್ರೆ ನಾವು ಬಂದದ್ದು ಒಂದು ಸ್ವಾರ್ಥಕ್ಕಾಗ್ತದ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಏನಾಗ್ತದ್ರಿ? ಹೌದು ಹಾ ಹಾ.
ನಮ್ಮ ಕಮಿಟಿಯವರು ಹೇಳಿದ್ರು, ದ್ವೈತ ಅದ್ವೈತ ಇಡ್ರಿ, ಅದ್ರಾಗ ಏನಾರೇ ನೀವು ಹಾಲ್ ಮತ್ತ ಎಲ್ಲ ನಡೆಸುವ ತೋರಿ ಅಂತ ಹೇಳಿದ್ರು.
ಏನಂತ? ಹಾ ಹಾ ಹಾ. ಹೌದು.
ದ್ವೈತ ಮತ್ತು ಅದ್ವೈತ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರ್ ಅವರು
ಹಾ ಹಾ. ಮೈಕ್ ಚಲೋ ನಡೀತೆ ಮನೆಯಲ್ಲಿ. ಹಾ ರೀ, ನಮ್ಮದು ಬಂದ್ ಮಾಡೋಣ್ರಿ.
ಇದು ಬಂದ್ ಮಾಡಿ, ಇದು ಬಂದ್ ಮಾಡಿ, ಅದು ಮತ್ತೊಂದು ನೋಡು, ಅದಿಡು, ಅದು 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 ಇಡುತ್ತಾರೆ ಅದು.
Hello hello hello.
ಅವ್ರು ಹೇಳ್ತಾರ,
ಯಾನತ್ತ
ಅವರೊಂದು ಪಾಲು ಹಿಡ್ಕೊಂಡ್ರಿ ಈಗ
ಹಿಡ್ಕೊಂಡ್ರಲ್ಲ,
ಏನು ಅಂತ ಕೇಳಿದ್ರ ನಮ್ಮ ಪಾಲಿಗೆ
ದ್ವೈತನೇ ಇರ್ಲಿ, ಅದ್ವೈತ ಮಹಾರಾಜರ ಪಾಲಿಗೆ ಇರ್ಲಿ.
ಇರ್ಲಿ ಇರ್ಲಿ
ಇಟ್ಟಂದು ಬಿಡ್ಲಿಲ್ಲ ಅವರು, ಅದಕ್ಕೆ ಛಿದ್ರ ಮಾಡಿದ್ರು. ಅದ್ವೈತ ಅಂದ್ರ ಇದು ಶಾಸ್ತ್ರಕ್ಕೆ ಸಂಬಂಧ ಪಡಿತದ, ಹೌದಿಲ್ರಿ?
ಹೌದು ಹೌದು ಹೌದು.
ದ್ವೈತ ಅಂದ್ರೆ ಇದು ಪುರಾಣಕ್ಕೆ ಸಂಬಂಧ ಪಡಿತದತ್ ನೋಡ್ರಿ.
ಏ ಬರೋಬರಿ ಅದು ಹೇಳುದು.
ಹೆಂಗ್ ಬರೋಬರಿ ಅದ?
ಅವು ಎದಕ್ಕೆ ಅದಕ್ಕೆ ಪಡಿತಾವ ಅದು ಹೇಳ್ಯಾರ ಅವರು.
ಹಾ
ನಿನಗೆ ಅದು ಗೊತ್ತಿತ್ತಂದ್ರೆ ನೀ ಹೇಳಾದ್ರ.
ಅಲ್ರಿ ಮಹಾರಾಜ್ರ, ದ್ವೈತ ಅಂದ್ರ ಎರಡು, ಹೌದಿಲ್ಲ?
ಎರಡು, ಹಾ,
ಅದ್ವೈತ ಅಂದ್ರ ಒಂದು.
ಒಂದು.
ಆ ಮಧ್ವಾಚಾರ್ಯರು ಮೊದಲ ದ್ವೈತ ಸಿದ್ಧಾಂತವನ್ನು ಮಾಡಿದರು.
ಯಾರು? ಮಧ್ವಾಚಾರ್ಯರು.
ಮಧ್ವಾಚಾರ್ಯರು ಅವ್ರು ಏನಂದ್ರು, ಜೀವ ಒಂದು ಬ್ಯಾರೆ, ಆತ್ಮ ಒಂದು ಬ್ಯಾರೆ, ಹೌದಿಲ್ರಿ?
ಹೌದು ಹೌದು, ಬ್ಯಾರೆ ಅದ. ಹೌದು.
ಇವು ಪುರಾಣದಾಗ ಓದ್ತೀರಿ ಏನ ಏನ ಅಧ್ಯಾತ್ಮದೊಳಗ ಅದಾವತ್ತೀರಿ ಜೀವ ಮತ್ತು ಆತ್ಮ?
ಅವು ಯಾಕಡೆ ಯಾರಿಗೆ ಹೊಳಿ ದಂಡಿ ಗಿಂಡಿ ಫಿರಂಜಲಾಗ ಅವ ನೋಡತ್ತೀನಿ ನಾನು.
ಅಲ್ಲ, ಇವ್ರು ಪುರಾಣದಾಗ ಅವಲ್ಲ ತರ ನಾನು ಅದಕ್ಕೆ ಹೇಳ್ದನ. ಮಧ್ವಾಚಾರ್ಯರು ಹೇಳಿದ್ರು ಜೀವ ಒಂದು ಬ್ಯಾರೆ, ಆತ್ಮ ಒಂದು ಬ್ಯಾರೆ.
ನಿನಗೆ ನಿನಗೆ ಹೆಂಗೈತ್ ಹೇಳಿ.
ಅದ್ವೈತದ ಯಾರು ತಂದ್ರಿದು?
ಯಾರು ತಂದ್ರು?
ಶಿವಾಚಾರ್ಯರು ತಂದ್ರಿದು.
ತಂದ್ರು.
ಜೀವಾತ್ಮ ಒಬ್ಬನೇ ಅಂದ್ರ ಅವರು.
ಹೌದು, ಒಂದೇ ಅದ.
ಒಂದೇ ಅದು, ಇದ್ರೊಳಗೆ ಭೇದ ಮಾಡಬೇಡ್ರಿ ಅಂತಂದ್ರು.
ಅವ್ರು ಭೇದ ಮಾಡಬೇಡ್ರಿ
ಮತ್ತು ಮತ್ತೆ ಇವೆರಡೂ ಅಧ್ಯಾತ್ಮ ದೇವೇ ಅದ, ಇದು ದ್ವೈತ ಒಂದು ಪುರಾಣಕ್ಕೆ ಬರ್ತದ ಅಂತಂದ್ರ ಹೆಂಗ ಅಂತ ನನಗ ಅನಿಸ್ಯದ. ಇದು
ಅಲ್ಲ, ಅದರಾಗ ಜೋರ್ಲೆ ಹುಡುಕಾಡಿದ್ರೆ ಸಿಗ್ತಿರ್ಬೇಕಂತ ಹಿಂಗಂದಾರ ಅವ್ರು.
ಜೋರ್ಲೆ ಹುಡುಕಾಡ್ಬೇಕ.
ಹಾ ಹಾ
ಹುಡುಕ್ಯಾಡ್ರಿ ಅಂದ್ ನೋಡೋಣ.
ಅಕ್ಬಾರ ಭಾಷೆ ಮೂಕ ಪ್ರಶ್ನೆ ಅದು ಒಂದು ಷರತ್ತಿಟ್ಟ.
ಮೂಕ್ ಪ್ರಶ್ನೆದ್ದು
ನಾ ಮೂಕ ಸೊನ್ನೆ ಮಾಡ್ತೀನೋ, ಆ ಸೊನ್ನಿಗೆ ಯಾವ ಕರೆಕ್ಟ್ ಹೇಳ್ತಾನ ಅವನಿಗೆ ಐದು ಲಕ್ಷ ಬಹುಮಾನ ಕೊಡ್ತೀನಿ ಅಂದವ.
ಮೂಕ್ ಸೊನ್ನಿಗೆ ಕರೆಕ್ಟ್ ಉತ್ತರ ಹೇಳ್ದವನಿಗೆ.
ಉತ್ತರ ಹೇಳ್ದವನಿಗೆ ಐದು ಲಕ್ಷ ಬಹುಮಾನ ಕೊಡ್ತಾ.
ಹೌದು.
ಜನ ಹತ್ತು ಸಾವಿರ ಕೊಡ್ತು.
ಹಾ ಹಾ.
ಏನಾರಿ ಅವ ಮೂಕ್ ಸೊನ್ನೆ ಮಾಡ್ತಾನ, ಅದಕ್ಕೆ ನಾವು ಉತ್ತರ ಹೇಳ್ದೇವು ಅಂದ್ರೆ ನಮಗ್ ಐದು ಲಕ್ಷ ಸಿಗ್ತಾವಂತ ಹೇಳಿ ಎಲ್ಲ ರಾಜ್ಯ ಸಭಾ ಹಿಂಗ ಕೂಡ್ತು.
ಹೌದು. ಹಾ
ಇಂಥ ವೇದಿಕೆ ಮ್ಯಾಗ ಎಲ್ಲ ಮಂದಿ ಕೂಡ್ತು. ಇವ ಬಂದ ರಾಜ, ಅಕ್ಬರ್ ಭಾಷೆ ರಾಜ ಬಂದ.
ಹಾ ಹಾ ಹಾ.
ಬಂದು ಏನ್ ಮಾಡ್ಬೇಕ್ರಿ ಮೂಕ್ ಪ್ರಶ್ನೆ?
ಯಾನ್ರಿ
ಅವ ಹಿಂಗ ಒಂದ್ ಬಟ್ ಮಾಡ್ದ,
ಒಂದ್ ಹಿಂಗ
ಯಾರಿಗೆ ತಿಳಿಯಲ್ದು.
ಹಿಂಗ ಮಾಡೋಣ ಅಂತ ತಿಳ್ಕೊಬೇಕು.
ಹತ್ತು ಸಾವಿರ ಮಂದಿತ್ತು, ಯಾರಿಗೆ ತಿಳಿಯಲ್ದೆ ಅದು.
ಹಿಂಗ ಮಾಡೋಣ.
ಅವ ಒಬ್ಬ ಕುರಿ ಹೊಡ್ಕೊಂಡು ಹೊಂಟಿದ್ದ, ಒಬ್ಬ ಹಾಲು ಮತ್ತದವ.
ಹಾ ಹಾ ಹಾ
ಎದಕ್ಕೆ ಕೂಡಿ ಅದು ಮಂದಿ ಇಲ್ಲಿ ಅಂದವ.
ಹಾ.
ಏಯ್, ಇಲ್ಲಿ ರಾಜನ ಮೂಕ ಪ್ರಶ್ನೆ ಅದ,
ಅದಕ್ಕೆ ಯಾರು ಸಮರ್ಪಕವಾದಂತ ಉತ್ತರವನ್ನು ಕೊಡ್ತಾರ ನೋಡು,
ಅವನಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ಇಟ್ಟಾನ ಅವ.
ಕೊಡುದಾಗ್ತದೇನು ಯಾರಿಂದ ನಿನ್ನಿಂದರೆ?
ಅವ ಎಲ್ಲ ಮಂದಿ ಮತ್ತೆ ಯಾರು ಕೊಟ್ಟಿಲ್ಲೇನು, ಎಲ್ಲ ಸುಮ್ ಮಾರಿ ನೋಡ್ಕೊತ ನಿಂತ ಯಾರಿಗೆ ಕುಡುದಾಗಲ್ದು. ಅವ ಕುರಿ ತರಿ ಒತ್ತೆ ಮಂದಿಯಾಗೆ ಬಂದವ.
ಹಾ ಹಾ ಸರಿ ಜರ ಬಾಜುಕ್ ಹಂಗೆ.
ಅವ ಒಂದು ಬಟ್ಟು ಮಾಡ್ದ. ಅವ ಒಂದು ಬಟ್ಟು ಮಾಡ ನೀವ ಇವ ಏನಂದ್ರಿ, ಇವ ಕುರಿ ತರಬದವ.
ಹಾ
ಇವ ಯಾಡ್ ಬಟ್ಟು ಮಾಡ್ದ,
ಹಾ ಹಾ ಏನು ಉತ್ತರ ತಿನ್ನ.
ಯಾಡ್ ಮಾಡ್ದ. ಅವಾಗ ಅಕ್ಬರ್ ಭಾಷೆ ಏನ್ ಮಾಡ್ದ, ಅವ ಹಿಂಗ್ ಮಾಡ್ದ, ಇವ ಹಿಂಗ್ ಮಾಡ್ದ.
ಹಾ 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 ಹಾ. ಇದ್ಯಾನು ಇದು ಹಿಂಗ ತಿಳಿಲಿಲ್ಲ ನನಗ.
ಎಲ್ಲ ಸೊನ್ನಿನೇ ಐತಿದು, ಎಲ್ಲ ಸೊನ್ನಿನೇ.
ಹಾ, ಅವನು ಸೊನ್ನಿನಿ ಇವನು ಸೊನ್ನಿನಿ. ಹೌದು.
ಆ ಇವನು ನಕ್ಕೋತ್ ಹೋದ, ಅವನು ನಕ್ಕೋತ್ ಹೋದ.
ಮುರಿತು ಫಳಿನಿ.
ಈ ಕೂತ್ ಮಂದಿ ಏನ್ ತಿಳಿಲಿಲ್ಲ ಅದು.
ಹಾ ಹಾ ಹಾ
ಮಂದಿ ಬೆನ್ ಹತ್ತ ರಾಜಾಗ, ಓ ಐದು ಲಕ್ಷ ಬಹುಮಾನ ಇಟ್ಟಿರಿ, ಯಾನ್ ತಿಳಿತ್ ನಮ್ಗೆ ಯಾನ್ ಗೊತ್ತಾಗ್ಲಿಲ್ಲ.
ಹಾ.
ಏ ಅವ ಕುರುಬರ, ಅವ ಶರಣೆ ಬಹಳನ, ಅವ ಜ್ಞಾನಿಯನ ಅಂದವ.
ನೀವರೇ ಎತ್ತು. ಹಾ, ನನಗ ನಾ ಏನ್ ಕೇಳಿದಾದ್ರೆ ಉತ್ತರ ಕೊಟ್ಟ ನಾವ.
ಕೊಟ್ಟೆ ಬಿಟ್ಟಾನ, ಕೊಟ್ಟೆ ಬಿಟ್ಟಾನ. ಹೆಂಗ? ಏನಿಲ್ಲ, ನಾ ಏನ್ ಹೇಳ್ದ, ಇದು ಜಗತ್ತೇ ಒಂದದ, ಬ್ರಹ್ಮ ಅನಂತ ಒಬ್ಬನೇ ಅದಾನ ಅಂತ ಹೇಳಿ ನಾ ವಾದ ನಾ ಬಟ್ ಮಾಡ್ದ.
ಏನು? ಹಾ ಹಾ ಹಾ. ಬ್ರಹ್ಮ. ಹೌದು.
ಅವ ಏನಂದ, ಇದಕ್ಕ ಈ ಇಲ್ಲಿ ಈ ಸೂರ್ಯ ಚಂದ್ರ ಭೂಮಿಗೆ ಬೆಳಕು ಕೂಡ ಅವ್ರು ಇಬ್ಬರಲ್ಲ.
ಹಾ ಹಾ ಎರಡು ಮತ್ತ.
ಅವ ಯಾಡ್ ಮಾಡ್ದ ಬಟ್ಟ, ಸೂರ್ಯ ಒಬ್ಬ ಚಂದ್ರ ಇಬ್ರು ಕೊಡ್ತಾರೆ ಬೆಳಕಂದ.
ಹಾ ಹಾ ಹಾ.
ಅವ ಅಂದ, ಹಿಂಗಂದ್ರಿ ಅಲ್ಲದು,
ಅದು ಏನು?
ನಾ ಈ ಭೂಮಿ ಎದರಿ ಮ್ಯಾಗ ನಿತ್ತದತ್ತ ಕೇಳ್ದ, ಅವ ಆದಿಶೇಷನ ಮ್ಯಾಗ ನಿತ್ತದತ್ ಹೇಳ್ಯಾನಂದವ.
ಹಾ. ಹಿಂಗ ವಾಂಕ್ ಮಾಡಿ.
ಹಿಂಗ ಮಾಡಿ ಈ ಭೂಮಿ ಎದರಿ ಮ್ಯಾಗ ನಿತ್ತದತ್ ಹಿಂಗ ಕೇಳ್ದ, ಅವ ಹಿಂಗ ಯಾಕೆ ಮಾಡಿದ್ರ ಆದಿ ಆದಿಶೇಷನ್ ಮ್ಯಾಗ ನಿಂತದ ಹೇಳ್ಯಾನ.
ಹಾ ಹಾ. ಏಸಲ್ಲ ಮಾಡ್ತೀರಿ ಬಿರ್ಸಿ. ಹೌದು ಹೌದು ಹೌದು.
ಇವನು ಮುಗಿತದ. ಅವನ ಕಡೆ ಹೋದ್ರ ಕುರಿ ತರ್ಬಿದ.
ನೋಡು ನಾವ ಯಾನ್ ತಿಳಿದು ಕೊಟ್ಟಾನ.
ನೀ ಹೇಳ್ದಿ ರಾಜ ಹಾದು ನೀನು ಯಾನು ತಿಳಿತೇನೆ ಹೇಳುದುತ್ತರ ತಿಳಿತಲ್ಲ ನಾವ.
ಹೌದು. ಹಾ, ಭಾರಿ ಚಂದ.
ಏನ್ ಹೇಳ್ದಿ ಅವ ಏನು ಕೇಳ್ದ?
ಹಾ,
ಯಾನಿಲ್ಲ, ಅವ ಬಂದ್ ಕೇಸಿನ ಒಂದು ಬಟ್ಟು ಮಾಡ್ದ.
ಅದರ ಅರ್ಥ ಏನು?
ಅವ ಯಾನಂದಂದ್ರ ನೀನು ಕುರಿ ಬಹಳ, ಒಂದು ಕುರಿ ಕೊಡು ಅಂದ ನನಗ.
ಹಿಂಗ
ಒಂದು ಕುರಿ ಕೊಡು ಅಂದಾನ.
ಹಾ,
ನಾ ಅವನು ರಾಜವಾಡದ ಅವನು ಭೂಮಿಯಾಗೆ ಬೆಳೆ ಮೇಯಿಸ್ತೀನು, ಒಂದ್ ಯಾಕೆ ಯಾಡು ಕೊಡ್ತೀನಿ ಅಂದಿದತ್ತನ್ನವ.
ಒಂದ್ಯಾಕ? ಹಾ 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 ಹಾ
ಹಿಂಗ ಅಂದಲ್ಲ, ಹಿಂದೆ ಎಲ್ಲ ಬೇಡ್ತಾನ ಮಗ, ಹಿಂಡ್ ಪೂರ ಇದು ತೋ ಅಂದಿದನ್ನವ.
ಹಾ ಹಾ.
ಇದು ಎಂತ ಕತಿ ಬರ್ತಿಲ್ಲ.
ಇವಾಗ ಅಕ್ಬರ್ ಹೇಳುದೇನೋ ಇದು ತಿಳ್ಕೊಳ್ಳೋದೇನೋ.
ಇವು ಕೇಳುದೇನು ಇದೇ ಆಯ್ತಿಂದ.
ಹೌದು ಹೌದು.